ನಿಮ್ಮ ಬಡ್ಜೆಟ್ ಅಲ್ಲಿ ಈ ತರ ದೇವಾಲಯಗಳಿಗೂ ಕೂಡ ಅನ್ಯಾಯ ಮಾಡಿರುವಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. 154 ಇರೋದನ್ನ 30 ಕೋಟಿಗೆ ಇಳಿಸಿದ್ದೀರ. ಎರಡನೇದು, ಮತ್ತೆ ದೇವಾಲಯ ಮತ್ತು ಇದು ವಿಶೇಷ ಸಹಾಯಧನ ಅದು ಬಿಡಿ, ದೇವಾಲಯ ಮತ್ತು ಇತರ ಧಾರ್ಮಿಕ ಸಂಸ್ಥೆಗಳಿಗೆ ನಮ್ಮ ಸರ್ಕಾರ ಇದ್ದಾಗ 274 ಕೋಟಿ ವೆಚ್ಚ ಮಾಡಿತ್ತು. 274 ಕೋಟಿ ದೇವಾಲಯ ಮತ್ತು ಧಾರ್ಮಿಕ ಸಂಸ್ಥೆಗಳಿಗೆ 274 ಕೋಟಿಯನ್ನ ವೆಚ್ಚ ಮಾಡಿತ್ತು ನಮ್ಮ ಬಡ್ಜೆಟ್ ಅಲ್ಲಿ. ಅದನ್ನ ನೀವು ಈಗ 17 ಕೋಟಿ ಇಟ್ಟಿದ್ದೀರ, ಅಂದ್ರೆ 90% ಡಿಸ್ಕೌಂಟು. ಇದು ಹಿಂದೂಗಳ ಬಗ್ಗೆ ನಿಮಗಿರುವಂತ ಗೌರವ, ಪ್ರೀತಿ, ರಾಮ, ಶಿವ ಎಲ್ಲ ಇದು. ಆಮೇಲೆ ವಕ್ಫ್ ಮಂಡಳಿಗೆ ಅಧ್ಯಕ್ಷರೇ, ವಕ್ಫ್ ಮಂಡಳಿಗೆ 100 ಕೋಟಿ ಕೊಟ್ಟಿದ್ದಾರೆ. 100 ಕೋಟಿ ವಕ್ಫ್ ಮಂಡಳಿಗೆ. ನಾನು ಹಾಗೆ ಬರ್ತೀನಿ, ಒಂದೇ ನಿಮಿಷ ಇದು ಮುಗಿಸ್ಬಿಟ್ಟು, ಈಗ ಮುಗ್ದೋಯ್ತು, ಲಾಸ್ಟ್ ಇನ್ನೊಂದೇ ಪೇಜ್. ಓ ಹೌದಾ, ಬ್ರಾಹ್ಮಣರು
ಪರಶುರಾಮ ಅರ್ಧಕ್ಕೇನೆ ನಿಲ್ಲಿಸ್ಬಿಟ್ಟು ಭುಜ ಇಲ್ಲ, ತಲೆ ಇಲ್ಲ, ಎಲ್ಲ ಇಲ್ಲ, ಏನಿಲ್ಲ.
ಎಲ್ಲಿಗೋಗೋದು ಎಲ್ಲಿಗೋ ಹೋಗ್ತೀರಾ ನೀವು?
ಯಾರು ಮಾಡಿದಾರದು?
ಆಯ್ತು, ಅದೇನ್ ಮಾಡ್ತೀರೋ ಮಾಡಿ ತನಿಖೆ, ನಾವೇನ್ ಅದಕ್ಕೇನು ಹೆದರಲ್ಲ, ಏನ್ ಬೇಕೋ ಮಾಡಿ.
ಪಾಪ ಆ ರೀತಿಯಾದಂತ ಅನ್ಯಾಯ ಯಾರು ಮಾಡಿಲ್ಲ. ಅರ್ಧಕ್ಕೆ ನಿಲ್ಲಿಸಿ ಅದ್ರಲ್ಲಿ ಯಾವ ಭ್ರಷ್ಟಾಚಾರ ಆಗಿದೆಯೋ, ಏನೇನ್ ಮಾಡಿದಾರೋ ಗೊತ್ತಿಲ್ಲ.
ಆಯ್ತು, ತನಿಖೆ ಮಾಡಿ, ತನಿಖೆ ಮಾಡಿ, ನಾವು ಅದಕ್ಕೆಲ್ಲ ಹೆದರಲ್ಲ, ಹೆದರಲ್ಲ.
ಆದ್ರೆ ಇದು ನಿಜವಾಗ್ಲೂ ತಲೆ ತಗ್ಗಿಸುವಂತ ವಿಚಾರ.
ನೀವು ದ್ವೇಷದ ರಾಜಕಾರಣ ಮಾಡ್ತೀರಾ ಅಂದ್ರೆ ನಮ್ದೇನು ಸಂಬಂಧ ಇಲ್ಲ, ನೀವು ಮಾಡಿ.
ಪರಶುರಾಮನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಅದನ್ನ ಮುಕ್ತಾಯನ ಮಾಡಕ್ಕಾಗ್ದೇನೆ ಇದು ನಾಚಿಕೆಗೇಡಿನ ಸಂಗತಿ ಮಾನ್ಯ ಅಧ್ಯಕ್ಷರೇ.
ಅಲ್ಲ, ಮಾನ್ಯ ಅಧ್ಯಕ್ಷರೇ,
ನೋಡಿ,
ಆ ದೇವರನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಇಡೀ ಊರೆಲ್ಲ ನೋಡ್ತಾ ಇದ್ದಾರೆ.
ಇದ್ರ ಬಗ್ಗೆ ಚರ್ಚೆಗೆ ನೀವು ಅವಕಾಶ ಕೊಟ್ರೆ ಚರ್ಚೆ ಮಾಡೋಣ. ನಾನ್ ತಯಾರಿದ್ದೀನಿ, ಚರ್ಚೆ ಮಾಡಕ್ ತಯಾರಿದ್ದೀನಿ.
ಪರಶುರಾಮ ಅರ್ಧಕ್ಕೆ ನಿಂತ್ಬಿಟ್ಟಿದೆ. ಯಾರ ಕ್ಷೇತ್ರ ಅದು?
ಇವ್ರು ಈಗ ಇದ್ರಲ್ಲಿ
ಯಾರ ಇದರಲ್ಲಿ
ಯಾರ್ದನ ಆಗ್ಲಿ
ಆಗಿ ಅಲ್ಲ ದಿನೇಶ್, ನಾನು ಸ್ವಾಗತ ಮಾಡ್ತೇನೆ.
ಯಾರು ಮಾಡಿದ್ರದು? ಈ ರೀತಿಯಾದ ಅವಮಾನ ಮಾಡಿರ್ತಕ್ಕಂಥದ್ದು ನಿಮ್ಮವರನೇ,
ನಾನು ಸ್ವಾಗತ ಮಾಡ್ತೇನೆ.
ನೋಡಿ,
ಇದ್ರ ಬಗ್ಗೆ ಚರ್ಚೆ ಮಾಡಕ್ ತಯಾರಿದ್ದೀರಿ ಅಂದ್ರೆ ನಾನು ಚರ್ಚೆ ಮಾಡಕ್ ತಯಾರಿದ್ದೀನಿ.
ನಿಮ್ ಸರ್ಕಾರ ಇದ್ದಾಗ್ಲೇನೆ.
ಕೊಡ್ತೀರಾ?
ನಾನು ಸ್ವಾಗತ ಮಾಡಕ್, ನೀವ್ ಹೇಳಿದ್ದೀನಿ ಸ್ವಾಗತ ಮಾಡ್ತೀನಿ.
ಚರ್ಚೆಗೆಲ್ಲ ಹೇಳ್ತಾ ಇರೋದು ವಸ್ತುಸ್ಥಿತಿ ಏನಾಗಿದೆಯೋ ಬಿಡುದೋ ಬೇರೆ ಪ್ರಶ್ನೆ.
ಈಗ ನಿಮ್ದೇ ಸರ್ಕಾರ ಎನ್ಕ್ವೈರಿ ಕೊಟ್ಟಿದೆಯಲ್ಲ, ಎನ್ಕ್ವೈರಿ ಸಿದ್ಧ ಇದೀವಲ್ಲ, ಎನ್ಕ್ವೈರಿ ಸಿದ್ಧ ಇದೀವಲ್ಲ, ನಿಮಗೆ ಎನ್ಕ್ವೈರಿ ಮೇಲೆ ನಂಬಿಕೆ ಇಲ್ವಾ?
ಅಲ್ಲಿ ಆಗಿರುವಂತದ್ದು ನಿಮ್ ಕಾಲದಲ್ಲಿ ಏನಾಯ್ತು, ಏನ್ ಮಾಡಿದ್ರಿ ಎಲ್ಲ ಇದೆ. ಸೊ ನಿಜವಾಗ್ಲೂ ಇದು ನೀವು
ನೀವು ಎನ್ಕ್ವೈರಿ ಕೊಟ್ಟ ನಂತರ ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ತಯಾರಿದ್ದೀರಾ?
ಒಂದೇ ನಿಮಿಷ,
ನೋಡಿ, ಧರ್ಮದ ಬಗ್ಗೆ ಎಲ್ರಿಗೂ
ಚರ್ಚೆ ಮಾಡ್ಲಿಕ್ಕೆ ನಾನು ತಯಾರಿದ್ದೀನಿ.
ಟೈಮ್ ಆಯ್ತಪ್ಪ ನಮ್ದು,
ನಂಬಿಕೆ, ವಿಶ್ವಾಸ, ಭಕ್ತಿ ಇದೆ,
ನೀವು ಅರ್ಧಂಬರ್ಧ ಮಾತಾಡಬಾರ್ದು.
ಉತ್ತರ ಹೇಳ್ಬೇಕು ನಾನು, ಟೈಮ್ ಹೋಯ್ತು.
ಚರ್ಚೆ ಮಾಡಬೇಕು ಅಂದ್ರೆ ಚರ್ಚೆ ಮಾಡೋಣ, ಏನ್ ತೊಂದ್ರೆ ಇಲ್ಲ.
ಎಲ್ಲಾರ್ಗೂ ಭಕ್ತಿ ಇದೆ. ನಿಮ್ಮೊಬ್ಬರಿಗೆ ಇದೆ ಅಂತ ಹೇಳಕ್ ಆಗೋದಿಲ್ಲ, ಆಯ್ತಾ?
I am ready. ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ.
ಆರಾಧನೆ ಯೋಜನೆ ಶುರುವಾಗಿದ್ದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಬಂಗಾರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ, ಆಯ್ತಾ? ಅಲ್ಲಿವರೆಗೂ ಆರಾಧನೆ ಯೋಜನೆ ಇರಲಿಲ್ಲ. ಅವಾಗ ನಾವು ಶುರು ಮಾಡ್ಲಿಲ್ವಾ? ಅವಾಗೇನ್ ನಾವು ಓಟ್ಗೋಸ್ಕರ ಮಾಡಿದ್ವಾ ಅದು? ತಸ್ತೀಕಲ್ಲಿ ಇವತ್ತು ಮತ್ತೆ ನಮ್ಮ ಮುಜರಾಯಿ ಮಿನಿಸ್ಟರ್ ಇದ್ದಾರೆ ಇಲ್ಲಿ, ಅರ್ಚಕರಿಗೆಲ್ಲ ಸಹಾಯ ಮಾಡ್ತಕ್ಕಂಥದ್ದಕ್ಕೆ ಕ್ರಮ ತಗೊಂಡಿದ್ದಾರೆ. ಅವ್ರಿಗೆ ಬದುಕಿನಲ್ಲಿ ಅವರಿಗೆ ಭದ್ರತೆ ಕೊಡುವಂತ ಕ್ರಮ ತಗೊಂಡಿರ್ತಕ್ಕಂಥದ್ದು, ದೊಡ್ಡ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ನಮ್ಮ ರಾಮಲಿಂಗಾರೆಡ್ಡಿರವರು. ಅರ್ಚಕರ ಪರವಾಗಿ ಆ ತೀರ್ಮಾನ ತಗೊಳ್ಬೇಕಾದ್ರೆ ನಮ್ಗೇನದು ಹಿಂದೂ ಧರ್ಮದ ಬಗ್ಗೆ ಭಕ್ತಿ ಇಲ್ವಾ?
ಆದ್ರೆ ಅವ್ರಿಗೆ ಬಜೆಟ್ದಾಗ ದುಡ್ಡು ಇರ್ಲಿಕ್ರ ಪಾಪ ಏನ್ ಮಾಡ್ಬೇಕು?
ಯಾಕೆ ನೀವ್ ಮಾಡಕ್ಕಾಯ್ತಾ ನಿಮ್ಗೆ?
ಕಾನೂನು ಮಾಡಿ. ಅಲ್ಲ, ನೀವು ನಿಮ್ ಬಜೆಟ್ದಲ್ಲಿ ದುಡ್ಡ ಇಟ್ಟಿಲ್ಲ ಅಂದ್ರೆ ಪಾಪ ರಾಮಲಿಂಗಾರೆಡ್ಡಿ ಅವ್ರು ಏನ್ ಮಾಡಕ್ ಹಾಕ್ಯಾರ್ರಿ?
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕಳೆದ ಬಾರಿ ಸಿದ್ದರಾಮಯ್ಯ ಅವರು ಬಲ್ಲೆದವರೇ, ಕೇಳಿ
ದಿನೇಶ್
ಗುಂಡೂರಾವ್ ಅವ್ರು ಏನ್ ಮಾಡಕ್ಕಾಗ್ತದೆ ಪಾಪ?
ಎಲ್ಲಾದ್ರೂ ಕೇಳಿ, ಸಿದ್ದರಾಮಯ್ಯ ಅವರು ಕಳೆದ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಏನು ತಸ್ತೀಕು ಅರ್ಚಕರಿಗೆ ಬರ್ತಾ ಇತ್ತು, ಅದು 24,000 ಇದ್ದದನ್ನ 36,000 ಮಾಡಿ, ಅದು 36,000 ಇದ್ದದನ್ನ 48,000 ಮಾಡುದು.
ಜಮೀರ್.
2 ಬಾರಿ ಹೆಚ್ಚು ಮಾಡ್ದೋ ನಾವು, ಆಯ್ತಾ?
ಮಾಡಿದ್ರೆ ಕೊಡ್ಬೇಕಲ್ರಿ ಪಾಪ.
ಅವಾಗ ಮಾಡಿದಾಗ ಅಂದ್ರೆ ನಮ್ ಅದೇನ್ ತೋರ್ಸುತ್ತೆ ಅಂತ ಹೇಳಿದ್ರೆ, ನೀವು ದಯವಿಟ್ಟು ಧರ್ಮಕ್ಕೂ ರಾಜಕೀಯ ತರಬೇಡಿ, ಧರ್ಮಕ್ಕೂ ರಾಜಕೀಯ ನೀವು ಮಿಕ್ಸ್ ಮಾಡಕ್ ಹೋಗ್ಬೇಡಿ.
ಅಲ್ಲ, ನಿಮ್ಮಂದ್ರೆ ನಾವು ನಿಮ್ಮ ರಕ್ಷಣೆಗೆ ಬರತ್ತೇವೆ, ದುಡ್ಡು ಕೊಡ್ತಾ ಇಲ್ಲ, ದುಡ್ಡೇ ಇಲ್ಲ ಪಾಪ, ಬಜೆಟ್ದಾಗ ದುಡ್ಡೇ ಇಲ್ಲ ಅಂದ್ರೆ ಹೆಂಗ್ ಕೊಡ್ತಾರ?
ನಮಗೂ ಅಷ್ಟೇ ಭಕ್ತಿ ಇದೆ, ನಿಮ್ಗೂ ಅಷ್ಟೇ ಭಕ್ತಿ ಇದೆ, ಆದ್ರೆ ನಿಮ್ಗೆ ಸ್ವಾರ್ಥ ಇದೆ, ನಿಮ್ಗೆ ವೋಟ್ ಬೇಕು, ನಮ್ಗೆ ಅದರಿಂದ ವೋಟ್ ಬೇಡ, ನಿಮ್ಗೆ ಅದರಿಂದ ವೋಟ್ ಬೇಕಷ್ಟೇ.
ಬಜೆಟ್ದಾಗ ದುಡ್ಡೇ ಇಲ್ಲ ಅಲ್ರಿ.